ಈ ಸೆಕೆಗೆ ದೇಹನ ತಕ್ಷಣ ತಂಪಾಗಿಸುವಂಥ ರುಚಿಕರವಾಗಿರುವಂಥ ತಂಬುಳಿಯನ್ನು ಚಿಟಿಕೆ ಹೊಡೆದಷ್ಟು ಸುಲಭದಲ್ಲಿ ಯಾವ ಥರ ಮಾಡಬೇಕು ಅನ್ನೋದು ಗೊತ್ತಾಗಬೇಕಾ? ಹಾಗಾದರೆ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ.
ಹಲೋ, ನಮಸ್ತೆ ಎಲ್ರಿಗೂ. ಸರಿ, ಹಾಗಾದರೆ ಈ ಸಾಂಪ್ರದಾಯಿಕವಾಗಿರುವಂತಹ ತುಂಬಾ ಆರೋಗ್ಯಕರವಾಗಿರುವಂತಹ ದೊಡ್ಡ ಪತ್ರೆಯ ತಂಬುಳಿಯನ್ನು ಯಾವ ಥರ ಮಾಡೋದು ಅನ್ನೋದನ್ನು ನೋಡ್ಕೊಂಡು ಬರೋಣ. Thanks ಎಲ್ರಿಗೂ.
ಈ ರುಚಿಕರವಾಗಿರುವಂತಹ ಆರೋಗ್ಯವನ್ನು ಡಬಲ್ ಮಾಡುವಂತಹ ದೊಡ್ಡಪತ್ರೆಯ ತಂಬುಳಿಯನ್ನು ಮಾಡೋದಕ್ಕೆ ನಾನೊಂದು ಸ್ವಲ್ಪ ದೊಡ್ಡಪತ್ರೆ ಎಲೆಗಳನ್ನು ತಗೊಂಡಿದ್ದೇನೆ. ಕ್ಲೀನಾಗಿ ತೊಳೆದ್ಬಿಟ್ಟು ಎಲೆಗಳನ್ನು ಬಿಡಿಸ್ಕೊಂಡು ಈ ಥರ ರೆಡಿ ಮಾಡ್ಕೊಳ್ಳಿ. ಇವಾಗ ಸ್ಟವ್ ಮೇಲೆ ಒಂದು ಬಾಣಲೆನ ಇಟ್ಬಿಟ್ಟು ಅಥವಾ ಯಾವುದಾದ್ರೂ ಒಂದು ಕಡಾಯಿಯನ್ನು ಇಟ್ಬಿಟ್ಟು ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಳ್ಳಿ. ತುಪ್ಪನ ಹಾಕೊಂಡು ಆದ ನಂತರ 1 ಟೀ ಸ್ಪೂನಷ್ಟು ಜೀರಿಗೆ, 1 ಟೀ ಸ್ಪೂನಷ್ಟು ಕಾಳುಮೆಣಸನ್ನು ಹಾಕ್ಕೊಂಡು ನಾವು ಚೆನ್ನಾಗಿ ಇದನ್ನ ಹುರಿದ್ಕೋಬೇಕು. ಕಾಳುಮೆಣಸು ಜೀರಿಗೆ ಚೆನ್ನಾಗಿ ಹುರಿದಾದ ನಂತರ ನಾವು ದೊಡ್ಡಪತ್ರೆ ಎಲೆಗಳನ್ನು ಹಾಕಿ ಕೂಡ ಇದನ್ನ ಹುರಿದ್ಕೋಬೇಕಾಗುತ್ತೆ, ಅಂದರೆ ಫ್ರೈ ಮಾಡ್ಕೋಬೇಕಾಗುತ್ತೆ ಚೆನ್ನಾಗಿ. ಅಂದರೆ ಉರಿ ಮೀಡಿಯಮ್ ಇಟ್ಕೊಳ್ಳಿ. ಸ್ವಲ್ಪ ಎಲೆ ಬಾಡಿದಾಗೆ ಅದು ಮೆದುವಾಗುತ್ತಾ ಹೋಗುತ್ತೆ, ಶ್ರಿಂಕ್ ಆಗುತ್ತೆ, ಕಲರ್ ಚೇಂಜ್ ಆಗುತ್ತೆ. ಚೆನ್ನಾಗಿ ಫ್ರೈ ಆದ ನಂತರ ಎಲೆ ಕಂಪ್ಲೀಟಾಗಿ ಶ್ರಿಂಕ್ ಆಗಬೇಕು, ಅಂದರೆ ಹುರಿಬೇಕು, ಅಂದರೆ ಫ್ರೈ ಆಗಬೇಕು. ಅದಾದ ನಂತರ ನಾವೊಂದು ಸ್ವಲ್ಪ ಕಾಯಿ ತುರಿಯನ್ನು ಹಾಕೋಬೇಕು. ಕಾಯಿ ತುರಿಯನ್ನು ಕೊನೆಯದಾಗಿ ಹಾಕೊಳ್ಳುವಂಥದ್ದು. ಹಾಕ್ಕೊಂಡು ಜಸ್ಟ್ ಒಂದು ಸ್ವಲ್ಪ ಹೊತ್ತು ಇದನ್ನ ಹುರಿಯುವಂಥದ್ದು. ಕೆಲವರು ಕಾಯಿ ತುರಿಯನ್ನು ಹುರಿದುಕೊಳ್ಳಲ್ಲ, ಕೊಬ್ಬರಿ ಆಗಲ್ಲ, ಕಾಯಿ ತುರಿನೇ ಫ್ರೆಶ್ ಆಗಿರುವಂಥ ತೆಂಗಿನಕಾಯಿ ತುರಿನೇ ಆಗಬೇಕು. ಅಂದರೆ ಕೆಲವರು ಕಾಯಿ ತುರಿಯನ್ನು ಹುರಿಯಲ್ಲ, ಹಾಗೆ ಹಸಿನೇ ಹಾಕ್ಕೊತಾರೆ. ಆ ಥರ ಮಾಡಿಕೊಂಡ್ರು ಏನೂ ತೊಂದರೆ ಇಲ್ಲ. ಕೊನೆಗೆ ಇದನ್ನ ಒಂದು ನಾವು ರುಬ್ಬುವಂಥ ಮಿಕ್ಸಿಗೆ ಹಾಕೋಬೇಕು. ಹಾಕೊಂಡಾದ ನಂತರ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕೋಬಹುದು. ನಾನು ಫಸ್ಟಿಗೆ ಒಂದು 3/4 ಟೀ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೇನೆ. ಅದಾದ ನಂತರ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನ ರುಬ್ಬಿಟ್ಟು ಈ ಥರ ಪೇಸ್ಟ್ ಮಾಡ್ಕೋಬೇಕು. ಅದಾದ ನಂತರ ಇವಾಗ ಒಂದು ಪಾತ್ರೆಗೆ ಈ ರುಬ್ಬಿರುವಂಥ ಪೇಸ್ಟನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡಾದ ನಂತರ ನಾನೊಂದು ಮುಕ್ಕಾಲು ಅಂದರೆ ಒಂದೂವರೆ ಲೋಟದಷ್ಟು ಮಜ್ಜಿಗೆನ ಹಾಕ್ಕೊತಾ ಇದ್ದೇನೆ ದೊಡ್ಡ ಲೋಟದಲ್ಲಿ. ನೀವು ಎಷ್ಟು ಜಾಸ್ತಿ ಮಾಡ್ತೀರೋ ಅಷ್ಟು ಜಾಸ್ತಿ ಮಜ್ಜಿಗೆನ ಹಾಕೋಬೋದು. ಮಜ್ಜಿಗೆ ತುಂಬ ತೆಳ್ಳಗಿರಬಾರ್ದು, ತುಂಬ ದಪ್ಪನೂ ಬೇಡ. ಮಜ್ಜಿಗೆನ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ ಹೀಗೆ. ಮಜ್ಜಿಗೆಗೆ ನೀವು ಉಪ್ಪು ಹಾಕುವಂಥ ಅವಶ್ಯಕತೆ ಇಲ್ಲ, ಉಪ್ಪು ನಾವು ಇದಕ್ಕೆ ಹಾಕಿರ್ತೇವೆ. ಉಪ್ಪನ್ನು ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಕೊನೆಯದಾಗಿ ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಂಡು ಸಾಸಿವೆ, ಸ್ವಲ್ಪ ಜೀರಿಗೆ, ಹಾಗೆಯೇ ಒಂದು ಸ್ವಲ್ಪ ಕರಿಬೇವು, ಒಂದು ಒಣಮೆಣಸನ್ನು ಹಾಕ್ಕೊಂಡು ಕ್ಲೀನಾಗಿ ತುಪ್ಪದಲ್ಲಿ ನಾವು ಒಗ್ಗರಣೆನ ರೆಡಿ ಮಾಡಿಕೊಂಡು ಒಗ್ಗರಣೆನ ಈ ತಂಬಳಿಗೆ ಹಾಕ್ಕೊಂಡ್ರೆ ಸೂಪರಾಗಿರುವಂಥ, ಬಾಯಿ ನೀರೂರಿಸುವಂಥ, ರುಚಿಕರವಾಗಿರುವಂಥ, ಹಾಗೆಯೇ ಆರೋಗ್ಯಕರವಾಗಿರುವಂಥ ತಂಬುಳಿ, ದೊಡ್ಡಪತ್ರೆಯ ತಂಬುಳಿ ರೆಡಿ. ಇದು ಆರೋಗ್ಯಕ್ಕೆ ತುಂಬ ಅಂತಂದರೆ ತುಂಬ ಒಳ್ಳೆಯದು. ನಿಮ್ಮ ಇಮ್ಯುನಿಟಿಯನ್ನು ಡಬಲ್ ಮಾಡುತ್ತೆ. ಅನ್ನದ ಜೊತೆ ಕಲಿಸ್ಕೊಂಡು ತಿನ್ಬೋದು, ಹಾಗೆಯೇ ಕುಡಿಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. Thanks ಎಲ್ರಿಗೂ.